Honnavara ತಾಲೂಕಿನ ಪುರಾಣ ಪ್ರಸಿದ್ಧ ಜಾಗೃತ ಶಕ್ತಿ ಕ್ಷೇತ್ರಗಳಲ್ಲೊಂದಾದ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯದಲ್ಲಿ ಶರನ್ನವರಾತ್ರಿ ವೈಭವ ಮೇಳೈಸಿದ್ದು, ಶುಕ್ರವಾರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀದೇವಿಯ ದರ್ಶನ ಪಡೆದು ಪುನೀತರಾದರು. ಹಚ್ಚ ಹಸಿರಿನಿಂದ ಕೂಡಿದ ದಟ್ಟ ಕಾನನದ ಸುಂದರ ರಮಣೀಯವಾದ ಪ್ರದೇಶದಲ್ಲಿ ನೆಲೆ ನಿಂತು ನಂಬಿ ಬರುವ ಭಕ್ತರ ನಿಷ್ಕಲ್ಮಶವಾದ ಬೇಡಿಕೆಯನ್ನು ಈಡೇರಿಸುವ ಕರಿಕಾನ ಪರಮೇಶ್ವರಿ ದೇವಿಯ ಮಹಿಮೆ ಅಪಾರವಾಗಿದೆ. ವರ್ಷ ಪ್ರತಿ ಆಗಮಿಸುವ ಭಕ್ತರ ಸಂಖ್ಯೆ ಗಣನೀಯವಾಗಿದೆ. honnavara ತಾಲೂಕಿನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ನೀಲ್ಕೋಡ್ ಎಂಬಲ್ಲಿ ಕರಿಕಾನ ಪರಮೇಶ್ವರಿ ದೇವಿಯ ದೇವಾಲಯವಿದೆ. ಇಲ್ಲಿಯ ಐತಿಹಾಸಿಕ ಹಿನ್ನೆಲೆ ಅವಲೋಕಿಸುವುದಾದರೆ, ಹಿಂದಿನ ಕಾಲದಲ್ಲಿ ಸಮುದ್ರ ಮಧ್ಯದಲ್ಲಿರುವ ಬಸವರಾಜದುರ್ಗದಲ್ಲಿ ದೇವಿಯ ಕ್ಷೇತ್ರವಿತ್ತು ಎನ್ನುವ ಪ್ರತೀತಿ ಇದೆ. ಅಲ್ಲಿನ ರಾಜರ ಆಡಳಿತಾವಧಿಯಲ್ಲಿ ಅನೇಕ ಅನಾಚಾರಗಳು ನಡೆದಿದ್ದರಿಂದ ದೇವಿಯು ಅಲ್ಲಿಂದ ಪೂರ್ವಾಭಿಮುಖವಾಗಿ ಹೊರಟವಳು. ನೀಲ್ಕೋಡಿನ ಈ ಕ್ಷೇತ್ರದ ಪೂರ್ವದಲ್ಲಿಯೇ ಪರಮೇಶ್ವರನ ಆವಾಸ ಸ್ಥಾನ ಇದ್ದಿದ್ದರಿಂದ ಇಲ್ಲಿಗೆ ಬರುವ ಮಾರ್ಗ ಮಧ್ಯೆ ಬಂಡಾಸುರ ಮತ್ತು ಮಲ್ಲಾಸುರ ಎಂಬ ದೈತ್ಯರ ಸಂಹಾರ ಮಾಡಿ ಬಂದು ಇಲ್ಲಿ ನೆಲೆ ನಿಂತಳು ಎನ್ನುವ ಪ್ರತೀತಿ ಇದೆ. ಶ್ರೀಧರ ಸ್ವಾಮಿಗಳು ದೇವಿಯನ್ನು ಶಾಂತರೂಪಕ್ಕೆ ತಂದರು. ಶ್ರೀಧರ ಸ್ವಾಮಿಗಳ ಅವಧಿಯಲ್ಲಿ ಕ್ಷೇತ್ರದ ಖ್ಯಾತಿ ಇನ್ನಷ್ಟು ಹೆಚ್ಚಿದ್ದು, ತದನಂತರದಲ್ಲಿ ಇಲ್ಲಿಗೆ ಆಗಮಿಸುವ ಭಕ್ತರ ಸಂಖ್ಯೆ ಗಣನೀಯವಾಯಿತು. ಕ್ಷೇತ್ರದ ಹಿನ್ನೆಲೆ ಕುರಿತು ದೇವಾಲಯದ ಪ್ರಧಾನ ಅರ್ಚಕ ಶಶಿಧರ್ ಭಟ್ ವಿವರಿಸಿದರು.
ಬಸವರಾಜ ದುರ್ಗದಿಂದ ತಾಯಿಯ ಅಂಶ ಅಥವಾ ತಾಯಿಯೇ ಇಲ್ಲಿ ಬಂದು ನೆಲೆಸಿ ಈ ಪರ್ವತಾಗ್ರದಲ್ಲಿ ಭಕ್ತ ಜನರನ್ನು ಅನುಗ್ರಹ ಮಾಡ್ತಾ ಇರುವಂತಹ ಒಂದು ದಿವ್ಯ ಸನ್ನಿಧಿ ಇದು. ವಿಶೇಷವಾಗಿಯೂ ನಿತ್ಯ ತ್ರಿಕಾಲ ಪೂಜೆ ಇರುವಂಥ ಸನ್ನಿಧಾನದಲ್ಲಿ ಶರನ್ನವರಾತ್ರಿಯ ಮಹಾಪರ್ವ ಇವತ್ತು ಲಲಿತಾ ಪಂಚಮಿ ದಿನ ವಿಶೇಷವಾದಂಥ ಅಭಿಷೇಕಾದಿಗಳು, ಅಲಂಕಾರ ಆದ ಪೂಜಾರಾಧನೆ ನಡೀತಾ ಇದೆ. ಹಾಗಾಗಿ ಪೂರ್ವ ದಿಕ್ಕಿನಲ್ಲಿ ಶಂಭುಲಿಂಗ, ಉತ್ತರ ದಿಕ್ಕಿನಲ್ಲಿ ಪರಮೇಶ್ವರಿಯ ಶಿವಶಕ್ತಿಯ ಸನ್ನಿಧಾನ. ನವರಾತ್ರಿಯ ದಿವಸ ಒಂಬತ್ತು ದಿನವೂ ಕೂಡ ತ್ರಿಕಾಲ ಪೂಜೆಯೊಂದಿಗೆ ರಾತ್ರಿಯ ಏಕೋತ್ತರ ವೃದ್ಧಿಯಲ್ಲಿ ಯೋ ದೇವಜಾತ ಅಥವಾ ಒಂಬತ್ತು ದುರ್ಗೆಯರ ಏಕೋತ್ತರ ವೃದ್ಧಿ ವಿಶೇಷ ಪೂಜೆ ನಡೀತದೆ. ಸಾವಿರಾರು ಭಕ್ತರು ಕೂಡ ತಮ್ಮ ತಮ್ಮ ಸೇವೆಯನ್ನು ಸಮರ್ಪಣೆ ಮಾಡ್ತಾರೆ. ಚಂಡಿಕಾ ಪಾರಾಯಣಾದಿಗಳು, ಚಂಡಿಕಾ ಹವನಾದಿಗಳು, ಕುಂಕುಮಾರ್ಚನಾದಿಗಳು ತಮ್ಮ ತಮ್ಮ ಯಥಾಶಕ್ತಿಯಾಗಿ ಸೇವೆಯನ್ನು ಸಮರ್ಪಿಸಿ ದುಃಖ ದುಗುಡ ದುಮ್ಮಾನಗಳನ್ನು ತಾಯಿಯ ತಮ್ಮ ಬದುಕಿನ ಭಾರವನ್ನು ಸಮರ್ಪಿಸಿ ಹಗುರವಾಗಿ ಸಮಾಧಾನ ಪಡೆದು ಹೋಗ್ತಾರೆ.
ಎಪ್ಪತ್ತು ವರ್ಷಗಳ ಹಿಂದೆ ಭಗವಾನ್ ಶ್ರೀಧರರು ಈ ಸ್ಥಳದಲ್ಲಿ ತಪಸ್ಸು ಮಾಡಿ ಸ್ಥಳದ ಮಹಾತ್ಮ್ಯವನ್ನು ಊರ್ಜಿತಗೊಳಿಸಿದ್ದಾರೆ. ಆ ಭಗವಾನರ, ಆ ಮಹಾತ್ಮರ ಪಾದಸ್ಪರ್ಶದಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ದೇವಿಯ ಸಾನ್ನಿಧ್ಯ ಭಕ್ತಜನರಿಗೆ ತಲುಪುವಂತಾಗಿದೆ. ಹಾಗಾಗಿ ಸಕಲರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ ನವರಾತ್ರಿ ಉತ್ಸವಕ್ಕೆ ಬಂದು ಇದ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು.
ಕರಿಕಾನಮ್ಮ ದೇವಿ ಟ್ರಸ್ಟ್ ಅಧ್ಯಕ್ಷ ವಿಎನ್ ಭಟ್ ಮಾತನಾಡಿ, ಶ್ರೀ ಕ್ಷೇತ್ರಕ್ಕೆ ನವರಾತ್ರಿ ಸಂದರ್ಭದಲ್ಲಿ ಆಗಮಿಸುವ ಭಕ್ತರ ಸಂಖ್ಯೆ ಅಪಾರ. ರಾಜ್ಯ ಹೊರ ರಾಜ್ಯದಿಂದಲೂ ಅನೇಕ ಭಕ್ತರು ದೇವಿಯ ಸನ್ನಿಧಾನಕ್ಕೆ ಆಗಮಿಸುತ್ತಾರೆ. ಭಕ್ತರಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನ ಭೋಜನ, ದೇವಿಯ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ವ್ಯವಸ್ಥೆ, ಕುಡಿಯುವ ನೀರು ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಪೂಜೆ ವಿಶೇಷ. ಪ್ರತಿ ದಿವಸ ಇಲ್ಲಿ ಹತ್ತು ಗಂಟೆಗೆ ಒಂದು ಪೂಜೆ ಆಗ್ತದೆ, ಅನ್ನ ನೈವೇದ್ಯ ಇದೆ. ಮತ್ತು ಮಧ್ಯಾಹ್ನ ಒಂದೂವರೆಗೆ ಮಹಾಮಂಗಳಾರತಿ, ನಂತರ ಅವರಿಗೆಲ್ಲರಿಗೂ ಊಟ. ಈ ನವರಾತ್ರಿಯಲ್ಲಿ ಯ ಇಡೀ ದಿವಸ ಊಟ ಇರ್ತದೆ ನಮ್ಮದು. ಊಟ, ಚಹಾ, ತಿಂಡಿ ಎಲ್ಲ ಇರ್ತದೆ. ಭಕ್ತಾದಿಗಳು ಭಾಳಷ್ಟು ಬರ್ತಾರೆ. ಭಾಳ ದಿವಸ ನಾಲ್ಕು ಗಣಹೋಮ ಆಗ್ತದೆ. ಮತ್ತು ಹೋಮ ಹವನ, ಪಾರಾಯಣ ಭಾಳಷ್ಟು ಆಗ್ತದೆ ಇಲ್ಲಿ. ದಿವಸ ಈ ನವರಾತ್ರಿಯಲ್ಲಿ ಮಾತ್ರ ದಿವಸ ಒಂದು ಅಥವಾ ಎರಡು ಸಾವಿರ ಜನ ಆಗ್ತಾರೆ ಪ್ರತಿ ದಿವಸ. ಒಂದೊಂದು ಶುಕ್ರವಾರ ಮಂಗಳವಾರ ಜಾಸ್ತಿ, ಮೂರು ಸಾವಿರ ನಾಲ್ಕು ಸಾವಿರ ಜನ ಆಗ್ತಾರೆ.
ಮೂಲತಃ honnavara ತಾಲೂಕಿನ ಇಡಗುಂಜಿಯ ಮೂಲದವರಾಗಿರುವ ಪ್ರಸ್ತುತ ಮೈಸೂರು ನಿವಾಸಿಯಾಗಿರುವ ಜ್ಯೋತಿ ಹೆಗಡೆ ಅವರು ಮಾತನಾಡಿ, ಶ್ರೀ ಕ್ಷೇತ್ರದ ಮಹಿಮೆ ಅಪಾರವಾಗಿದೆ. ಪ್ರತಿ ವರ್ಷವೂ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆಯುತ್ತೇವೆ. ನಮ್ಮ ಇಷ್ಟಾರ್ಥಗಳು ಈಡೇರಿವೆ. ದೇವಿಯ ನಂಬಿದ ನಮಗೆ ಜೀವನದಲ್ಲಿ ಅನೇಕ ರೀತಿಯಲ್ಲಿ ಒಳಿತಾಗಿದೆ ಎಂದರು.
ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ, ದೇವಿ ಸನ್ನಿಧಾನಕ್ಕೆ. ಈ ದೇವಿ ತುಂಬ ಮಹಿಮೆಯನ್ನು ಹೊಂದಿದೆ. ಸೊ ನಮ್ಮ ಬೇಡಿಕೆ ಏನಾದರೂ ಇದ್ದರೆ ನಾವು ಕೇಳ್ಕೊಳ್ತೇವೆ ದೇವಿಯಿಂದ. ತುಂಬ ಆಗಿದ್ದು ಇದೆ, ಬೇಡಿಕೆ ಎಲ್ಲ ಈಡೇರಿದೆ ನಮಗೆ. ಸೊ ನವರಾತ್ರಿ ದಿನ ತುಂಬ ವಿಶೇಷವಾಗಿರುತ್ತೆ. ಪ್ರತಿ ಸರಿ ಪ್ರತಿ ವರ್ಷ ನಾವಿಲ್ಲಿ ಒಂದು ಸರಿ ಭೇಟಿ ಕೊಡ್ತೇವೆ. Thank you.
ಒಟ್ಟಿನಲ್ಲಿ ಶ್ರೀ ಕರಿಕಾನ ಪರಮೇಶ್ವರಿ ದೇವಾಲಯವು ತನ್ನ ಮಹಿಮೆಯ ಮೂಲಕವೇ ಭಕ್ತರ ಶ್ರದ್ಧಾ ಕೇಂದ್ರವಾಗಿದೆ. Nagaraj Naik, Nudisiri news, Honnavar.